So sweet, thank you so much. ಇನ್ನೊಂದು ವಿಶಸ್ ಇದೆ.
ಸರ್, ಚೇತನ್ ಸರ್, ಇಬ್ಬರಿಗೂ ಧನ್ಯವಾದಗಳು. Thank you very much. It really means a lot ನೀವು ನಮ್ಮ ಚಿತ್ರಕ್ಕೆ ಕೊಡ್ತಿರುವಂಥ ಸಪೋರ್ಟಿಗೆ. ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಲ್ಲ ನಮ್ಮ ಬಂಧು ಬಳಗದವರಿಗೆ, ಆ, ನಮ್ಮ ಬೆಂಗಳೂರಿನ ನರನಾಡಿಯಾಗಿರುವಂತಹ ಆಟೋ ಚಾಲಕ ಸಹೋದರರಿಗೆ ಎಲ್ರಿಗೂ ಕೂಡ ಆ, ಸ್ವಾಗತ. Thank you for registration. ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಮೊದಲನೇದಾಗಿ ಎರಡು ಸಹಪಾಠಿಗಳು ಮನಸ್ಸಲ್ಲಿ ಸಂಬಂಧಗಳು ರಿಜಿಸ್ಟರ್ ಆಗಬೇಕು ಅಂತ. ಸೊ ಅದೇ ರೀತಿ ನಮ್ಮ ಚಿತ್ರ ನಿಮ್ಮೆಲ್ಲರ ಮನಸ್ಸಲ್ಲಿ ರಿಜಿಸ್ಟರ್ ಆಗಬೇಕು ಅನ್ನೋದು ನಮ್ಮ ಆಸೆ. ಟ್ರೈಲರ್ ನೀವು ನೋಡಿರ್ತೀರಾ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾನು ಅದೇ ರೀತಿ ತುಂಬಾ, ಆ, ಈ ಸಿನಿಮಾನ ವಿಭಿನ್ನ ಅಂತ ಹೇಳೋದಕ್ಕಿಂತ ಈ ಸಿನಿಮಾ ಎಲ್ರಿಗೂ ಹತ್ರ ಆಗತ್ತೆ ಅಂತ ನನ್ನ ಅನಿಸಿಕೆ. Because ಇದು ರಿಲೇಟ್ ಆಗುವಂತ ಬಹಳಷ್ಟು ವಿಷಯಗಳಿದೆ. ಆ್ಯಂಡ್ ಮಿಲನ ಅವರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದ್ರ ಜೊತೆ ಎಲ್ಲ ಪಾತ್ರವರ್ಗದವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಮನ್ಸಾರೆ ತುಂಬಾ ಪ್ರೀತಿಯಿಂದ ಮಾಡಿರುವಂಥ ಸಿನಿಮಾ. ಆ, ನವೀನ್ ದ್ವಾರಕನಾಥ್ ಸರ್, ನವೀನ್ ರಾವ್ ಸರ್ ಇಬ್ರು ಸಿನಿಮಾಗೆ ಹೊಸಬರಾದ್ರೂ ಕೂಡ ತುಂಬಾ ಕನ್ವಿಕ್ಷನ್ ಇಟ್ಕೊಂಡು ಈ ಒಂದು ಸಿನಿಮಾನ ಮಾಡಿದ್ದಾರೆ. ತುಂಬಾ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಮನಸ್ಸಿಂದ ತುಂಬಾ ಕ್ಲೀನ್ ಆಗಿರುವಂಥ, ಪ್ಯೂರ್ ಆಗಿರುವಂಥ ಇಬ್ರು ಆ, ಇನ್ನಷ್ಟು ಸಿನಿಮಾಗಳು ಮಾಡಬೇಕು. ಈ ಸಿನಿಮಾ ಗೆದ್ದು ಬಹಳಷ್ಟು ಸಿನಿಮಾಗಳು ಮಾಡಬೇಕು ಅನ್ನೋದು ನನ್ನ ಆಸೆ. Because ಇವರು ಖಂಡಿತವಾಗ್ಲೂ ತುಂಬಾ ಒಳ್ಳೆಯ ಕಂಟೆಂಟ್ ಇರುವಂತಹ ಸದಭಿರುಚಿಯ ಚಿತ್ರವನ್ನೇ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಫಾರ್ ರಿಜಿಸ್ಟ್ರೇಷನ್ ಎಲ್ಲರ ಮನಸ್ಸಲ್ಲಿ ರಿಜಿಸ್ಟರ್ ಆಗಲಿ ಅನ್ನೋದು ನನ್ನ ಆಸೆ. Thank you, ಎಲ್ರಿಗೂ ಧನ್ಯವಾದಗಳು. Thank you.
Thank you, thank you.
ನಮಸ್ಕಾರ ಆ, ಎಲ್ಲರಿಗೂ ನಮಸ್ಕಾರ. ಫಸ್ಟ್ಲಿ thanks to media. ನಮ್ಮ ಮೊದಲನೇ ಪ್ರೆಸ್ ಮೀಟಿಂದ ಇಲ್ಲಿವರೆಗೂ ನಮ್ಮನ್ನು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ನಮ್ಮ ಕಾಂಟೆಂಟ್ನ ಇಷ್ಟಪಟ್ಟಿದ್ದೀರಾ. ಆ್ಯಂಡ್ ಆಟೋ ಚಾಲಕರಿಗೆ ಚಾಲಕರಿಗೆ definitely thank you so much. ನಾನು ಯಾವ ನನ್ನ ಇವೆಂಟ್ಗಳಲ್ಲೂ ನಿಮ್ಮನ್ನೆಲ್ಲ ನೋಡಿರಲಿಲ್ಲ, ಬಹಳ ಖುಷಿ ಆಯಿತು ನೀವೆಲ್ಲ ಇಲ್ಲಿ ಬಂದಿರೋದು. And Shashank sir, Chetan sir, thank you so much. ಯಾಕೆಂದರೆ ನಿಮ್ಮಂಥ ಆಮ್, ದೊಡ್ಡ ದೊಡ್ಡ ನಿರ್ದೇಶಕರು ಬಂದು ಒಂದು ತಂಡಕ್ಕೆ, ನನಗೆ ಪೃಥ್ವಿಗೆ ಅಂತಲ್ಲ, ನಮ್ಮ ನಿರ್ದೇಶಕ ನಿರ್ಮಾಪಕರು ಹೊಸಬ್ರು, ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಕೊಡೋದು ಅವ್ರಿಗೆ ತುಂಬ ದೊಡ್ಡ ವಿಷಯ ಅದು. And it matters a lot sir. Thank you so much for making time and coming for the event.
ಎಲ್ಲಿಂದ ಶುರು ಮಾಡಲಿ? ನವೀನ್ ಸರ್ ಆ್ಯಂಡ್ ನವೀನ್ ಸರ್ ಇಂದಾನೆ ಶುರು ಮಾಡ್ತೀನಿ. ಆವಾಗಲೇ ಅವ್ರು ಹೇಳಿದ್ರು, ಮಿಲನ್ ಅವ್ರು ಹೇಳ್ತಾರೆ ಅವ್ರಿಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡಿದ್ರು ಕತೆನ ಅಂತ. ನಮ್ಮ ಮನೆಗೆ ಬಂದರು ಅವರು. ಮನೆಗೆ ಬಂದ್ಬಿಟ್ಟು ನಮ್ಮ ನಿರ್ದೇಶಕರು ನವೀನ್ ಅವರು ಚಾರ್ಟ್ ಹಾಕಿದ್ರು, ಚಾಕ್ ಪೀಸ್ ಇಟ್ಕೊಂಡ್ರು, ಒಂದು ಸ್ಟಿಕ್ ಒಂದು ತಗೊಳ್ಳಿಲ್ಲ. ನಾನು ಏನು ಪಾಠ ಮಾಡ್ತಾರೆ ಇವರು ಅಂತ ಅನ್ಕೊಂಡೆ. ಬಟ್ ಆ್ಯಕ್ಚುಲಿ ಸರ್ ತುಂಬ ನಾನು ನಾನು ಯಾವತ್ತೂ ಆ ಥರ ನರೇಷನ್ ತಗೊಂಡಿರಲಿಲ್ಲ. ತುಂಬ ವೆಲ್ ಪ್ರಿಪೇರ್ಡ್ ಆಗಿ ಬಂದಿದ್ರು. ಆ್ಯಂಡ್ ಫಸ್ಟ್ ಹಾಫ್ ಕತೆ ಹೇಳ್ಬಿಟ್ಟು ಕತೆ ನಿಲ್ಲಿಸ್ಬಿಟ್ರು, ಕತೆನೇ ಹೇಳಿಲ್ಲ ಮುಂದಕ್ಕೆ. ಸರ್ ಹೇಳಿ ಸರ್, ಕಂಟಿನ್ಯೂ ಮಾಡಿ ಅಂತ ಕ್ಯೂರಿಯಾಸಿಟಿನೂ ಇತ್ತು, ಕತೆ ಕಂಟಿನ್ಯೂ ಮಾಡಿ ಸರ್ ಅಂದೆ. ಇಲ್ಲ, ನೀವು ಒಪ್ಕೊಂಡ್ರೆ ಕತೆ ಹೇಳೋದು ಅಂತ ಅಂದರು. ಇದು ಹೆಂಗಪ್ಪ ಹೇಳೋದು, ಅರ್ಧ ಕತೆ ಕೇಳ್ಬಿಟ್ಟು ಸರಿ ಸರ್ ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ ಅಂತ. ಆಮೇಲೆ ನಾನು ಸಿನಿಮಾ ಮಾಡ್ತೀನಿ ಸರ್ ಬಂದು ಕತೆ ಹೇಳಿ ಅಂದಮೇಲೆ ಅವ್ರ ಕತೆ ಹೇಳಿದ್ದು. ಒಂದು ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಹೋಗಿದ್ರು. That's how. And Naveen sir ಕೂಡ ನಮ್ಮ ಆ, ನಿರ್ಮಾಪಕರು ನವೀನ್ ಸರ್ ಅವರು ಬಹಳ ಪ್ಯಾಷನೆಟ್ ನಿರ್ಮಾಪಕರು. ನಾನು ಎಲ್ಲಿ ಬಹಳಷ್ಟು ಇಂಟರ್ವ್ಯೂಗಳಲ್ಲಿ ಕೂಡ ಹೇಳಿದ್ದೀನಿ. ಯಾಕಂದರೆ ಯಾಕೆಂದರೆ ಟೈಟಲ್ ಕೊಡೋದ್ರಿಂದ ಹಿಡಿದು ಬಹುಶಃ ಕಥೆಯಲ್ಲಿ ಸಂಪೂರ್ಣವಾಗಿ ಕೂತಿದ್ದಾರೆ ಅವರು. ಆ್ಯಂಡ್ ಪ್ರತಿದಿನ ಶೂಟಿಂಗಲ್ಲಿ ಅವರು ಶಾರ್ಟ್ಸ್ ಇರ್ಬೋದು ಅಥವಾ ಸೀನ್ಸ್ ಇರ್ಬೋದು, ಎಲ್ಲದರಲ್ಲೂ ಅವ್ರು ಇನ್ವಾಲ್ವ್ ಆಗ್ತಿದ್ರು. ಬರೀ ನಿರ್ಮಾಪಕರು ಅಂದ ತಕ್ಷಣ ಹಣ ಆ, ಹೂಡಿಕೆ ಮಾಡೋದು ಮತ್ತು ರಿಲೀಸ್ ಟೈಮಲ್ಲಿ ಪ್ರಾಬಬ್ಲಿ ಬರ್ತಾರೆ. But Naveen sir is a very very passionate producer. And ಅವರಿಬ್ಬರು ಸಿಕ್ಕಾಪಟ್ಟೆ ಇನ್ನೋಸೆಂಟ್. ಅವರಿಬ್ಬರಿಗೆ ಮಾತಾಡಿದ್ ನೋಡಿರ್ತೀರಾ ನೀವೆಲ್ಲರೂ, ಬ- ಬ- ಬಹುಶಃ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. They're very innocent. And ನನಗೆ ಆ, ಮನಸ್ಫೂರ್ತಿಯಾಗಿ ಈ ಸಿನಿಮಾ ಗೆಲ್ಲಬೇಕು, ಯಾಕಂದರೆ ಈ ರೀತಿಯಾದಂಥ ನಿರ್ಮಾಪಕರು ನಿರ್ದೇಶಕರು ಉಳ್ಕೋಬೇಕು. And Naveen sir, I wish you all the very best. ನಿಮ್ಮಲ್ಲಿ ತುಂಬ ತುಂಬ ಇನ್ನೋಸೆನ್ಸ್ ಇದೆ ಆ್ಯಂಡ್ ದೇವ್ರು ನಿಮಗೆ ಒಳ್ಳೇದು ಮಾಡ್ತಾನೆ, ಒಳ್ಳೇದಾಗಲಿ. ನಮಗೆ ತುಂಬ ಒಂಥರ ಈಸಿ ಗೋಯಿಂಗ್ ಸೆಟ್ ಇದು. ಆವಾಗಲೇ ನಮ್ಮ ಹೇಮಂತ್ ಅವ್ರು ಹೇಳಿದ್ರು, ಇದು ತುಂಬ ನಿನಗೆ ಸೂಕ್ತ ಆಗುವಂಥ ಒಂದು ಸೆಟ್ ಅಂತ. ಬಹುಶಃ ಪೃಥ್ವಿ ನೋಡಿ ಹೇಳಿರ್ತಾರೆ, ಯಾಕೆಂದರೆ ಪೃಥ್ವಿ ಜೊತೆ ಯಾರಿಗೂ ನಮ್ಮ ಸಿನಿಮಾ ತಂಡದವ್ರಿಗೆ ಇಶ್ಯೂ ಆಗಿಲ್ಲ ಅಂತ ಅನ್ಕೊಂಡ್ ಅನ್ಕೊಂತೀನಿ. ಆ್ಯಂಡ್ ಹಿ ನಾನು ಯಾವಾಗಲೂ ಪೃಥ್ವಿನ ತುಂಬ ಹೈ ರೇಟ್ ಮಾಡ್ತೀನಿ as an actor. He is fantastic. And ಈ ಒಂದು ಕಾಂಬಿನೇಷನ್ ಕೂಡ ನನಗೆ ಅವ್ರ ಕತೆ ಹೇಳಿದಾಗ ಇದು ಒಂದು ಎಕ್ಸೈಟಿಂಗ್ ವಿಚಾರ ಅಂತ ಅನಿಸಿತ್ತು, ನನ್ನ ಪೃಥ್ವಿಯ combination. So Prithvi Prithvi is definitely gonna score very very high. Cinema ನೋಡಿದ್ದೀವಿ ನಾವು ಆಲ್ರೆಡಿ. ಆ್ಯಂಡ್ ಎಲ್ಲ ಹಿರಿಯ ಕಲಾವಿದರು ನಮ್ಮ ಜೊತೆ ಆ್ಯಕ್ಟ್ ಮಾಡಿದರು. ನಮ್ಮ ನನಗೆ ಬಹಳ ಬಹಳ ಖುಷಿ ಇದೆ to be part of this film. And ನಮ್ಮ ಇಡೀ ತಂಡಕ್ಕೆ all the very best and ಎಲ್ರಿಗೂ ಒಳ್ಳೆಯದಾಗಲಿ. Thank you.
Thank you, thank you so much for.
ಬಗ್ಗೆ ಮಾತ್ರ ಹೇಳ್ಕೊಡೋದಲ್ಲದೆ ಇಡೀ ಟೀಮ್ ಪ್ರತಿಯೊಂದು ಸಲವೂ ಒಬ್ಬೊಬ್ಬರು ಒಂದೊಂದು ಪಿಕ್ಚರನ್ನು ಮಾಡಬೇಕಾದ್ರೆ ನೂರು ಪರ್ಸೆಂಟ್ ಸಕ್ಸಸ್ಗಾಗಿಯೇ ಮಾಡೋದು. ಆ ಪರಿಶ್ರಮ ಅದರಲ್ಲಿ ಕಾಣಲೇಬೇಕು. ಆದರೆ ಅದರ ಪರಿಶ್ರಮದ ಫಲ ಸಿಗೋದು ಯಾವಾಗ ಅಂದರೆ ಜನಗಳಲ್ಲಿಗೆ ಬಂದಾಗ. ಜನಗಳಲ್ಲಿ ಬಂದು ಕೆಲವೊಮ್ಮೆ ಇವಾಗ ಏನಾಗಿದೆ ಅಂದರೆ ಈ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಗೆ ಪಿಕ್ಚರ್ ಬಂದ ಮೇಲೆ ಅಯ್ಯೋ ಇದು ಸ್ಕ್ರೀನಲ್ಲಿ ನೋಡಬೇಕಾಗಿತ್ತು, ತುಂಬ ಚೆನ್ನಾಗಿದೆ ಈ ಪಿಕ್ಚರು ಅಂತ ಹೇಳಿದ್ದನ್ನು ಕೇಳಿದ್ದೀವಿ. ಹಾಗಾಗಿ ನನಗೆ ಅನಿಸೋದು ಜನಗಳ ಪಿಕ್ಚರ್ಗೆ ಆ ಟ್ಯಾಕೀಸಿಗೆ ಬಂದು ಕೂತ್ಕೊಂಡು ಪಿಕ್ಚರ್ನ ನೋಡಿದಾಗ ನಿಜವಾಗ್ಲೂ ಆ ಪರಿಶ್ರಮಕ್ಕೆ ಫಲ ಸಿಗತ್ತೆ ಅಂತ ಅದರ ನಿರೀಕ್ಷೆಯಲ್ಲಿ ನಾವಿದ್ದೇವೆ.
ಹಾಗಾಗಿ ಎಲ್ಲರದು, ಅದರಲ್ಲೂ ಕೂಡ ನಮ್ಮ ಪೃಥ್ವಿ ಆಗ್ಬೋದು, ಮಿಲನ ಅವರಾಗ್ಬೋದು, ಅತ್ಯದ್ಭುತವಾದಂತಹ ಒಂದು ಹೊಸ ಜೋಡಿ ಅನ್ನೋ ಹಾಗೆ ಕಾಣ್ತಾ ಇದ್ದಾರೆ. ಆ ಜೋಡಿಗೆ ಶುಭವನ್ನು ಕೊಡಬೇಕು. ಅವರ ಜೊತೆಗೆ ತುಂಬ ಚೆನ್ನಾಗಿ ಮಾಡಿರೋ ಇನ್ನೊಂದು ಜೋಡಿ ಇದೆ, ಅದು ನಾನು ಸುಧಾ ಬೆಳವಾಡಿ. ನಮ್ಮಿಬ್ಬರ ಪರಿಶ್ರಮದ ಫಲವೇ ಪೃಥ್ವಿ. ಹಾಗಾಗಿ ಆ ಪ ಅದನ್ನ ನೋಡಬೇಕು ಅಂತಂದ್ರೆ ವೇದಿಕೆ ಮೇಲೆ ಬಂದು ನೋಡೋದಾಗಿಂತ ಹೆಚ್ಚಾಗಿ ಸಿನಿಮಾ ಥಿಯೇಟರ್ಗೆ ಬಂದು ನೋಡಲಿ, ಆ ಅಪೇಕ್ಷೆ ಇಟ್ಕೊಂಡು ಮಾಡಿದ್ದೀವಿ. ಆ ನವೀನ್ ಅವ್ರಿಗೆ, ನವೀನ್ ದ್ವಾರಕಾನಾಥ್ ಅವರು ಇಬ್ಬರು, ಆ ನವೀನ್ ದ್ವಯರಿಗೆ ಸಕ್ಸಸ್ಸನ್ನು ಕೋರ್ತಾ ಇದ್ದೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹಿರಿಯರಾದಂಥ ಸಿ ಕೆ ಚಂದ್ರು ಅವರಿದ್ದಾರೆ, ಅವರು ಅವರ ಅಭಿಪ್ರಾಯವನ್ನು ತಿಳಿಸ್ತಾರೆ.
Thank you so much sir. ತುಂಬ ಒಳ್ಳೆಯ ಶ್ರಮ ಫಲ ಕಾಣಿಸ್ತಾ ಇದೆ. Thank you so much. ಇದೀಗ ಸಿಹಿ ಕಹಿ ಚಂದ್ರು ಸರ್, ನೀವು ತುಂಬ ಚೆನ್ನಾಗಿ ಪಿಜ್ಜಾ ಮಾಡ್ತೀರಂತ ಕೇಳಲ್ಪಟ್ಟೆ.
ಎಲ್ರಿಗೂ ನಮಸ್ಕಾರ. ನನಗೆ ನವೀನ್ ದ್ವಾರಕಾನಾಥ್ ಅವರು ಒಂದು ಹೋಟ್ಲಲ್ಲಿ ಸಿಕ್ಕು ನನಗೆ ಈ ಚಿತ್ರದ ಕಥೆಯನ್ನು ಹೇಳಿ ನನ್ನ ಪಾತ್ರವನ್ನು ಅವರು ಎಕ್ಸ್ಪ್ಲೈನ್ ಮಾಡಿದ್ರು. ಹಾಂ, ಅದು ಭಾಳ ಇಂಪಾರ್ಟೆಂಟು. ನಾನು ಮೊದಲನೇ ಸಲ ಡೈರೆಕ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಲ್ಯಾಪ್ಟಾಪ್ ಓಪನ್ ಮಾಡಿ ಸ್ಟೋರಿ ಬೋರ್ಡ್ ಇಟ್ಕೊಂಡು ನನಗೆ ಕತೆ ಹೇಳಿದ್ರು. ನನಗೆ ಅದು ಹೊಸ ಅನುಭವ. ಯಾಕಂದರೆ ನನಗೆ ಯಾವ ಡೈರೆಕ್ಟ್ರು ನಂಗೆ ಕರೆದ್ಬಿಟ್ಟು ಕತೆ ಹೇಳಿದ್ದೇ ಇಲ್ಲ. ಏ ನೀವೊಂದು ಕಾಮಿಡಿ ರೋಲ್ ಇದೆ ಮಾಡ್ಬೇಕಣ ಅಷ್ಟೇ ನನಗೆ ಕೊಟ್ಟಿರೋದು. ಹಾಗೇನೆ ಒಂದು ಐನೂರು ಸಿನಿಮಾ ಮಾಡಿಬಿಟ್ಟಿದ್ದೀನಿ. ಇವರು ಪಾಪ ಡೀಟೇಲಾಗಿ ಕತೆ ಹೇಳಿದ್ರು. ಆ ಕತೆ ಕೇಳುವುದೇ ಒಂದು ಆನಂದ ಆಗಿತ್ತು ನನಗೆ. ಆಮೇಲೆ ಆ ಪಾತ್ರ ನೋಡಿದ್ರೆ ನನಗೆ ಹೋಟೆಲ್ ಮಾಲೀಕನ ಪಾತ್ರನೇ ಕೊಟ್ಟರು. ಸೊ ಆ ಹೋಟ್ಲಲ್ಲಿ ಇವರಿಬ್ಬರ ಪ್ರೀತಿಗೆ ಬೆಸುಗೆ ಹಾಕುವಂಥ ಕೆಲಸ ನನ್ನದಾಗಿರುತ್ತೆ ಅಂತ ಒಂದು ಪಾತ್ರವನ್ನು ಕೊಟ್ಟರು. ಆ ಪಾತ್ರವನ್ನು ಮಾಡುವಾಗ ನನಗೆ ಒಂದು ಅಳುಕಿತ್ತು, ಏನಂದರೆ ಹೊಸ ನಿರ್ದೇಶಕರು ಈ ಸ್ಟೋರಿ ಬೋರ್ಡ್ ಎಲ್ಲ ಇಟ್ಕೊಂಡು ಡೈರೆಕ್ಟ್ ಮಾಡ್ತಾರೆ, ಹೆಂಗಿರುತ್ತೋ ಏನೋ, ನಮ್ಗೆ ಅದು ಅನುಭವ ಇಲ್ಲ, ಹೆಂಗಪ್ಪ ಅಡ್ಜಸ್ಟ್ ಆಗೋದು ಇವರಿಗೆ, ಈ ಹೊಸ ಪೀಳಿಗೆಗೆ ಅಡ್ಜಸ್ಟ್ ಆಗೋದು ಇದೆಯಲ್ಲ ಅದು ಭಾಳ ಒಂದು ಸ್ವಲ್ಪ ನಮಗೆ ಒಂದು ಸ್ವಲ್ಪ ಕಾತುರವಾಗಿತ್ತು, ಏನಪ್ಪ ಹೆಂಗೆ ಅಂತ. ಬಟ್ ಅವ್ರು ಕೆಲಸ ಮಾಡುವ ಶೈಲಿ ನೋಡಿದಾಗ ತುಂಬ ನುರಿತ ನಿರ್ದೇಶಕ ಯಾವ ರೀತಿ ಮಾಡ್ತಾರೋ ಅದೇ ಥರ ಮಾಡಿದ್ರು. ನನಗೆ ಭಾಳ ಖುಷಿ ಆಯಿತು. ಆಗಲೇ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡ್ತು ಈ ಪಿಕ್ಚರ್ ಚೆನ್ನಾಗಿ ಬರುತ್ತೆ ಅಂತ. ಯಾಕಂದರೆ ಅವರು ಪ್ರತಿಯೊಂದು ಭಾವನೆನ ಭಾಳ ಚೆನ್ನಾಗಿ ಆರ್ಟಿಸ್ಟ್ಗಳಿಗೆ ಹೇಳ್ಕೊಡೋರು, ಹಿಂಗೆ ಇದೇ ಭಾವನೆ ಬರಬೇಕು ಅಂತ. ಅಷ್ಟು ಚೆನ್ನಾಗಿ ಅವ್ರ ಪಾತ್ರವನ್ನು ಅರ್ಥ ಮಾಡ್ಕೊಂಡಿದ್ರು. ಅವ್ರು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಮಗೆ ಅರ್ಥ ಮಾಡ್ಸೋಕ್ಕೆ ಸಾಧ್ಯ ಅಂತ ಅದ್ಭುತವಾಗಿ ಅವ್ರು ಎಕ್ಸ್ಪ್ಲೈನ್ ಮಾಡೋರು. ಸೊ ಅದನ್ನು ನೋಡಿದಾಗಲೇ ನನಗೆ ಗ್ಯಾರಂಟಿ ಇತ್ತು, ಎಲ್ಲರೂ ಈ ಸಿನಿಮಾದಲ್ಲಿ ಅವ್ರವ್ರ ಪಾತ್ರವನ್ನು ತುಂಬ ಚೆನ್ನಾಗಿ ಮಾಡಿರ್ತಾರೆ, ಈ ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಹುಟ್ಕೊಳ್ತು. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಈ ಥರ ಸಬ್ಜೆಕ್ಟ್ಗಳು, ಒಂದು ಸಂಸಾರ ಕೂತ್ಕೊಂಡು ನೋಡುವಂಥ ಸಬ್ಜೆಕ್ಟು, ಫ್ಯಾಮಿಲಿ ಆಡಿಯನ್ಸ್ ಬರುವಂಥ ಸಬ್ಜೆಕ್ಟು, ಒಂದು ಸಂಬಂಧಗಳನ್ನು ಬೆಸೆಯುವಂಥ ಸಬ್ಜೆಕ್ಟು, ಈ ಸಬ್ಜೆಕ್ಟ್ ಬಂದು ಭಾಳ ದಿವಸಗಳಾಗಿತ್ತು. ಇಲ್ಲಿ ನಮ್ಮ ಡೈರೆಕ್ಟರ್ ಶಶಾಂಕ್ ಅವರು ಅದ್ಭುತವಾದಂಥ ಆ, ಕೌಸಲ್ಯ ಸುಪ್ರಜಾ ರಾಮ ಅನ್ನೋ ಚಿತ್ರ ಮಾಡಿದ್ದಾರೆ. ಆ ಥರದ ಚಿತ್ರಗಳು ಬರ್ತಾನೆ ಇಲ್ಲ ಅನ್ನಿಸ್ತಾರೋ ಟೈಮಲ್ಲಿ ಈಗ ಇನ್ನೊಂದು ಸೇರ್ಪಡೆ ಆಗಿದೆ ಆ ಚಿತ್ರಕ್ಕೆ, ಅದು ಫಾರ್ ರಿಜಿಸ್ಟ್ರೇಷನ್. ಭಾಳ ಖುಷಿ ಆಗ್ತಿದೆ. I am sure ನೀವೆಲ್ಲ ಸಿನಿಮಾ ನೋಡಿದಾಗ ನಿಮ್ಮ ಮನಸ್ಸು ಕಲಕತ್ತೆ, ನಿಮ್ಮ ಮನಸ್ಸನ್ನು ಮುಟ್ಟತ್ತೆ, ನೀವೆಲ್ಲರೂ ಇಷ್ಟಪಡ್ತೀರಾ ಅಂತ. I wish the whole team all the best. Thank you, thank you so much.
Thank you, thank Soumya ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.